ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi, welcome back to my YouTube channel all in one ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮ್ಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಏಕಾದಶಿ ಪೂಜೆ ಹೇಗೆ ಮಾಡೋದು, ಏಕಾದಶಿ ಯಾವಾಗ ಬರುತ್ತೆ, ರಾಯರಿಗೆ ಏಕಾದಶಿಯಿಂದ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏಕಾದಶಿ ತಿಂಗಳಿಗೆ 2 ಸಲ ಏಕಾದಶಿ ಬರುತ್ತೆ, 15 ದಿನಕ್ಕೊಂದ್ಸಲ ಏಕಾದಶಿ ಬರುತ್ತೆ. ಆ ಏಕಾದಶಿ ದಿನ ನಾವು ರಾಯರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ನಾವು ಮುಂಜಾನೆ ಬೆಳಗ್ಗೆ ಬೇಗ ಎದ್ದು 5 ಗಂಟೆಗೆ ಎದ್ದು ನಾವು ತಣ್ಣೀರು ಸ್ನಾನ ಮಾಡಿ, ಇಲ್ಲ ನನಗೆ ತಣ್ಣೀರು ಸ್ನಾನ ಮಾಡೋಕ್ಕಾಗೋದಿಲ್ಲ ಅನ್ನೋರು ತೋ ಬೆಚ್ಚಗಿನ ನೀರಲ್ಲಿ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಶುಚಿ ಮಾಡಿ ಪೂಜೆ ಮಾಡಬೇಕು. ಆ ದಿನ ರಾಯರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ನೀವು ಹೂವು ಆಗಲಿ, ಹಣ್ಣು, ನೈವೇದ್ಯ, ಹಾಲು ಆ ಥರ ಏನೂ ಇಡೋ ಹಾಗಿಲ್ಲ. ಹೂವಿನ ಅಲಂಕಾರ ಕೂಡ ಮಾಡೋ ಹಾಗಿಲ್ಲ. ಅವರಿಗೆ ಇಷ್ಟವಾದ ಹೂವು ಅಂದರೆ ತುಳಸಿ ಹೂವು. ಆ ತುಳಸಿ ಹಾರ ಹಾಕಿ ನೀವು ಪೂಜೆ ಮಾಡಬೇಕು. ನಿಮ್ಮ ಕೈಲಾದರೆ ನೀವು ತುಪ್ಪದ ದೀಪ ಕೂಡ ಹಚ್ಚಿ ಪೂಜೆ ಮಾಡ್ಬೋದು. ರಾಯರು ಆ ದಿನ ಮೌನವಾಗಿರ್ತಾರೆ ಮತ್ತು ಉಪವಾಸ ಇರ್ತಾರೆ. ಅವರು ಯಾವಾಗಲೂ ಜಪದಲ್ಲಿರ್ತಾರೆ, ಜಪ ಮಾಡ್ತಾ ಇರ್ತಾರೆ. ನಾವು ರಾಯರಿಗೆ ಯಾವುದೇ ರೀತಿ ಹಣ್ಣು ಇಡೋ ಹಾಗಿಲ್ಲ. ಒಂದು ಗ್ಲಾಸಲ್ಲಿ ನೀರಿಟ್ಟು ಅದಕ್ಕೆ ತುಳಸಿ ಎಲೆ ಇಟ್ಟು ಪೂಜೆ ಮಾಡಬೇಕು. ನಾವು ಉಪವಾಸ ಮಾಡೋದಕ್ಕೆ ಮುಂಚೆ ನಾವು ಒಂದು ಸಂಕಲ್ಪ ಮಾಡ್ಕೋಬೇಕು. ನೀವು ಯಾವ ವಿಚಾರವಾಗಿ ಉಪವಾಸ ಇದ್ದೀರಾ, ಯಾವ ವಿಷಯಕ್ಕೆ ಉಪವಾಸ ಮಾಡ್ತಾಯಿದ್ದೀರಾ ಅಂತ ಅದನ್ನು ರಾಯರಿಗೆ ಹೇಳಿ ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ ರಾಯರು ನಿಮಗೆ ಬೇಗ ಒಲಿತಾರೆ. ನೀವು ಯಾವುದೇ ಗುರುವಾರ ಉಪವಾಸ ಮಾಡಿದ್ರೂ ಅದು ಅಷ್ಟು ಶ್ರೇಷ್ಠ ಅಲ್ಲ. ನೀವು ಏಕಾದಶಿ ದಿನ ಉಪವಾಸ ಮಾಡಿ ರಾಯರಿಗೆ ಕೇಳಿಕೊಂಡ್ರೆ ಖಂಡಿತ ಅದನ್ನು ರಾಯರು ನೆರವೇರಿಸ್ತಾರೆ. ಆ ದಿನ ನೀವು ಯಾರಿಗೂ ಕೆಟ್ಟ ಮಾತಾಡಬಾರ್ದು ಮತ್ತು ಯಾರಿಗೂ ನೋಯಿಸಬಾರ್ದು. ಆದಷ್ಟು ನಾವು ಮೌನವಾಗಿರಬೇಕು. ಯಾಕಂದರೆ ರಾಯರು ಕೂಡ ಅವತ್ತು ಮೌನ ಇರ್ತಾರೆ ಮತ್ತು ಜಪ ಮಾಡ್ತಾ ಇರ್ತಾರೆ. ಉಪವಾಸ ಮಾಡ್ತಾ ಇರೋರು ನೀವು ಆ ದಿನ ಹಣ್ಣು, ಜ್ಯೂಸು ಆ ಥರ ನೆನೆಸಿಟ್ಟಿರೋ ಅವಲಕ್ಕಿ ಆ ಥರ ಅದನ್ನು ಸೇವನೆ ಮಾಡ್ಬೋದು. ನೀವು ಬೇಯಿಸಿರೋ ಅನ್ನ ಆಗಲಿ, ಕಾಫಿ, ಟೀ ಆ ಥರ ಏನೂ ತಿನ್ನಬಾರ್ದು. ನೀವು ಯಾವಾಗಲೂ ರಾಯರ ಸ್ಮರಣೆ ಮಾಡ್ತಾ ಇರಬೇಕು. ಒಂದು ಬುಕ್ಕಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೀತಾ ಇರಿ. ಆದಷ್ಟು ರಾಯರ ಜಪ ಮಾಡ್ತಾಯಿರಿ. ಆಫೀಸ್ಗೆ ಹೋಗೋರು ಹಣ್ಣು, ಜ್ಯೂಸು, ನೀರು ಈ ಥರ ತಗೋಬೋದು. ಆದರೆ ಬೇಯಿಸಿದ್ದನ್ನು ಏನೂ ತಗೋಬಾರ್ದು. ಆ ದಿನ ನೀವು ನಿಮ್ಮದು ಮನೆಯಲ್ಲೆಲ್ಲ ಪೂಜೆ ಮುಗಿಸಿ ನೀವು ಹತ್ರ ಯಾವುದಾದ್ರೂ ರಾಯರ ಮಠ ಇದ್ದರೆ ಹೋಗಿ ನಿಮ್ಮ ಕೈಲಾದಷ್ಟು ನೀವು ಸೇವೆ ಮಾಡಿ ಬನ್ನಿ. ಮತ್ತು ನೀವು ಸಂಜೆನೂ ಹಾಗೆ ಮುಖ ತೊಳ್ಕೊಂಡು ದೀಪ ಹಚ್ಚಿ, ಮತ್ತು ನೀವು ರಾತ್ರಿ ಯಾವುದೇ ಊಟ ಸೇವನೆ ಮಾಡಬಾರ್ದು. ನೆನೆಸಿಟ್ಟಿರೋ ಅವಲಕ್ಕಿನ ಮಾತ್ರ ತಿನ್ನಬೇಕು. ಮತ್ತು ನೀವು ರಾತ್ರಿ ಯಾವುದೇ ಸೋಫಾ ಮೇಲೆ, ದಿವಾನ್ ಮೇಲೆ ಮಲ್ಕೋಬಾರ್ದು, ಚಾಪೆ ಮೇಲೆ ಮಲ್ಕೋಬೇಕು. ನೀವು ಹಿಂದಿನ ದಿನವೇ ಚಾಪೆನ, ಬೆಡ್ಶೀಟ್ನ ಎಲ್ಲ ವಾಶ್ ಮಾಡಿಟ್ಟಿರಬೇಕು, ಯಾವುದು ಮೈಲಿಗೆ ಆಗಿರಬಾರ್ದು.
ಮತ್ತು ಬೆಳಗ್ಗೆ ಎದ್ದು, ಅಂದರೆ ದ್ವಾದಶಿ ದಿನ, ಅಂದರೆ ಮಂಗಳವಾರ ಏಕಾದಶಿ ಬಂದಿದೆ ಅಂದರೆ ಬುಧವಾರ ದ್ವಾದಶಿ. ಆಗ ನೀವು ದ್ವಾದಶಿ ದಿನ ಬೇಗ ಎದ್ದು ಬೆಳಗ್ಗೆ ಮತ್ತೆ ಪೂಜೆ ಮಾಡಿ 8:30 ಒಳಗಡೆ ನೀವು ಊಟ ಮಾಡಿ ಮುಗಿಸಿರಬೇಕು. ನೀವು ಆವಾಗ ಊಟ ಎಲೆ ಮೇಲೆ ಬೇಕಾ, ಬಾಳೆ ಎಲೆ ಮೇಲೆ ಮಾಡಿದ್ರು ಒಳ್ಳೆಯದು, ಅಥವಾ ನೆಲದ ಮೇಲೆ ಮಾಡಿದ್ರೆ ತುಂಬ ಒಳ್ಳೆಯದು. ರಾಯರೇ, ಏನಾದರೂ ತಪ್ಪು ಒಪ್ಪು ಇದ್ದರೆ ಕ್ಷಮಿಸ್ಬಿಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತೇಳಿ ನಾವು ಉಪವಾಸನ ಬಿಡ್ಬೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರಿಗೆ ನಿಮ್ಮ ಕಷ್ಟಗಳನ್ನು ಹೇಳಬೇಡಿ, ನಿಮ್ಮ ಕಷ್ಟಗಳಿಗೆ ಹೇಳಿ, ನಮ್ಮ ಬಳಿ ರಾಯರಿದ್ದಾರೆ ಎಂದು. ರಾಯರನ್ನು ನಂಬಿ ಯಾರೂ ಕೆಟ್ಟವರಿಲ್ಲ ಎಂದು ಹೇಳ್ಬೋದು.